ಹೇಳಿದ್ರು.
ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, 40 ವರ್ಷ 45 ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ ನಾನು.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು, ನಿಮ್ಮ ಹೆಸರು
ನಿಮ್ಮ ಸಲಹೆ ಏನು ಸರ್?
ಅದೇ
ಇಟ್ಕೊಂಡು ಈ ಪರವಿರೋಧ ಚರ್ಚೆ ಇದೆ.
ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದು.
ನಿಮ್ಮ ಸಲಹೆ ಏನು?
Because doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಅಂತ? ನಿಮ್ಮ ಹೆಸರು ವಿಚಾರದಲ್ಲೇ ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್, ಇದು ಚಾಮರಾಜನಗರದಲ್ಲಿ.
ಸರ್, ಅಲ್ಲಿ ಸರ್, ಅಲ್ಲಿ ಯಾಕಂದ್ರೆ ಅಲ್ಲಿಂದ ಸರ್ ಒಂದು ನಿಮಿಷ, ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ಗೂ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ ಇರ್ತಾರೆ ಈಗ
KRS ರೋಡ್ಗೆ.
KRS ರಸ್ತೆ ಅಂತ ಕರೀತಾರೆ.
KRS.
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.